ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಕ್ಷಮೆ ಇರಲಿ, ಸ್ವಲ್ಪ ತಡವಾಗಿ ಪ್ರಾರಂಭ ಆಯಿತು. ಎರಡನೇದಾಗಿ ನಮ್ಮ ಕರೆಗೆ ತಾವು ಆತ್ಮೀಯವಾಗಿ ಸ್ಪಂದಿಸಿ ಇಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಿ. ನನ್ನನ್ನ, ನನ್ನ ಕೃತಿಯನ್ನ ಹಾರೈಸೋದಕ್ಕೆ, ಆಶೀರ್ವಾದ ಮಾಡೋದಕ್ಕೆ ಬಂದಿದ್ದೀರಿ. ಮಾಧ್ಯಮದ ಮಿತ್ರರಿಗೆ, ಅಭಿಮಾನಿಗಳಿಗೆ, ನನ್ನ ವೈಯಕ್ತಿಕ ಕುಟುಂಬಕ್ಕೆ ಹಾಗೂ ಸಾಹಿತಿಗಳು ಬಂದಿದ್ದಾರೆ, ನೇಮಿಚಂದ್ರ ಅವರು ಬಂದಿದ್ದಾರೆ, ದತ್ತಾತ್ರಿ ಸರ್ ಅವರು ಬಂದಿದ್ದಾರೆ, Jogi Sir, ಆಮೇಲೆ ಸಾವಣ್ಣ ಸರ್, ಎಲ್ರಿಗೂ ನಾನು ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ. ಸಾಲುಗಳ ನಡುವೆ ಈ ಒಂದು ಪುಸ್ತಕ ಅಪ್ಪ ಅವ್ರಿಗೆ, Karnataka Rathna ಸಾಹಸ ಸಿಂಹ Dr Vishnuvardhan ಅವರಿಗೆ ನಾನು ಅರ್ಪಣೆ ಮಾಡಿದ್ದೀನಿ. ನನ್ನ ಬರವಣಿಗೆ ಪ್ರಾರಂಭ ಆಗಿದ್ದು ಬಹುಶಃ 2008ರಲ್ಲಿ. MS Sathyu sir ಅವರ ಚಿತ್ರ ಇಜ್ಜೋಡು ಸಿನಿಮಾದಲ್ಲಿ ಒಂದು ಸನ್ನಿವೇಶ ಇತ್ತು, ಒಂದು ಸಂಭಾಷಣೆ ಇತ್ತು, ನನ್ನ ಮಾತುಗಳಿದ್ವು. ನನಗೆ ಅನಿಸ್ತು ಅದರಲ್ಲಿ ಸ್ವಲ್ಪ ಬದಲಾವಣೆ ಆಗಬಹುದು ಅಂತ, ಅವಕಾಶ ಇದೆ ಅಂತ. ತುಂಬಾ ದೊಡ್ಡ ನಿರ್ದೇಶಕರು, ಹಿರಿಯ ನಿರ್ದೇಶಕರು MS Sathyu sir, ಅವ್ರ ಹತ್ರ ಹೋಗಿ ಮಾತಾಡೋದೇ ಕಷ್ಟ. ಆದರೂ ನಾನು ಧೈರ್ಯ ಮಾಡಿಕೊಂಡು ಅವ್ರ ಹತ್ರ ಹೋಗಿ ಕೇಳಿದೆ, ಈ ಮಾತುಗಳು ಸ್ವಲ್ಪ ಬದಲಾವಣೆ ಆಗ್ಬೇಕು ಅಂತ ನನಗೆ ಅನ್ಸುತ್ತೆ, ನಾನು ಅದನ್ನ ಬದಲಾಯಿಸಬಹುದಾ ಅಂತ ಕೇಳಿದೆ. ನನ್ನ ಧೈರ್ಯ ನೋಡಿ, ಯಾಕಂತಂದ್ರೆ ಅಂಥ ಹಿರಿಯ ನಿರ್ದೇಶಕರ ಒಂದು ಸ್ಕ್ರಿಪ್ಟ್ ಏನಿರುತ್ತೆ, ಸಂಭಾಷಣೆಯ ಒಂದು ಸ್ಕ್ರಿಪ್ಟ್ ಏನಿರುತ್ತೆ, ಅದು ಬೌಂಡ್ ಸ್ಕ್ರಿಪ್ಟ್. ಅದು ಅದರಲ್ಲಿ ಏನು ಬದಲಾವಣೆ ಮಾಡೋ ಅಥವಾ ಆಗುವ ಅವಕಾಶಗಳು ತುಂಬಾ ಕಡಿಮೆ. ಆದ್ರೂ ನಾನು ಧೈರ್ಯ ಮಾಡಿ ಕೇಳಿದೆ. ಅವರು ತುಂಬಾ ಸಹಜವಾಗಿ ಸರಳವಾಗಿ ಮಾಡಿ, ನಿಮ್ಗೇನು ಅನ್ಸುತ್ತೆ ಮಾಡಿ ಅಂತ. ನಾನು ಅದನ್ನು ಬರ್ದೆ, ಸರ್ ಬರ್ದಿದ್ದೀನಿ, ಕೇಳಿಸ್ಲಾ? ಬೇಡ, ಶಾರ್ಟ್ ಕೊಡಿ ಅಂತ. Bhaskar, switch on the camera. Shot ಕೊಟ್ಟೆ. ಶಾಟ್ ಓಕೆ, ಫೈನ್, ಗುಡ್ ಅಂತ ಇಷ್ಟೇ. That was my first appreciation. It was coming from such a legendary director. ಅದಾದ್ಮೇಲೆ ನೇಮಿಚಂದ್ರ ಅವರು ಇಲ್ಲೇ ಕೂತಿದ್ದಾರೆ.
ಅವ್ರ ಕಥೆಗಳನ್ನ ನಾನು ಸಾಕಷ್ಟು ಓದಿದ್ದೀನಿ, ಬೇರೆಯವ್ರಿಗೂ ಓದಿ ಹೇಳಿದ್ದೀನಿ ನಾನು. ಸುಚಿತ್ರದಲ್ಲಿ ಒಂದು ಕಥೆಗಳನ್ನ ಓದೋ ಒಂದು ಕಾರ್ಯಕ್ರಮ ಇತ್ತು, ನನ್ನನ್ನು ಕರೆಸಿದ್ರು. ಆಗ ನಿಮ್ಮ ಕಥೆನ ಓದಿದ್ದೆ ನಾನು. ಆ ಒಂದೆರಡು ಮೂರು ಕಥೆಗಳನ್ನ ಸೇರಿಸಿ ಒಂದು ಸಿನಿಮಾ ಮಾಡಬೇಕು ಅಂತ ನಾನು ತುಂಬಾ ಆಸೆ ಪಟ್ಟಿದ್ದೆ ತುಂಬಾ ಹಿಂದೆ. ಅದಕ್ಕೆ ನಾನು ಚಿತ್ರಕಥೆ ಕೂಡ ಬರೆದಿದ್ದೆ. ಆ ಚಿತ್ರಕಥೆಯನ್ನ ಅವ್ರು ತುಂಬಾ ಇಷ್ಟಪಟ್ಟರು, ತುಂಬಾ ಚೆನ್ನಾಗಿ ಬರಿತೀರಿ ಅಂತ ಬೆನ್ ತಟ್ಟದ್ರು. ಆಕೆಯಿಂದ ಆ ತರದ ಒಂದು ಪ್ರಶಂಸೆ ಬರೋದು, ಅದು ನಿಜಕ್ಕೂ ನನಗೆ ತುಂಬಾ ತುಂಬಾ ಒಂದು ಉತ್ಸಾಹ ತಂದು ಕೊಡ್ತು. ನನಗೆ ಇನ್ನಷ್ಟು ಮತ್ತಷ್ಟು ಬರೆಯೋದಕ್ಕೆ ನನಗೆ ಅವಕಾಶ ಮಾಡಿಕೊಡ್ತು. ಅದಾದ್ಮೇಲೆ ಒಂದಿಷ್ಟು ದಿನ ನಾನು ಸಾಕಷ್ಟು ಕಾದಂಬರಿಗಳನ್ನ ಓದಿದೆ, ಸಾಕಷ್ಟು ಸಿನಿಮಾಗಳನ್ನ ನೋಡಿದೆ. ನನ್ನ ಹತ್ರ ಸುಮಾರು 6,000 ಸಿನಿಮಾಗಳಿದಾವೆ, ಬೇರೆ ಬೇರೆ ದೇಶಗಳ ಸಿನಿಮಾಗಳಿವೆ. ಸುಮಾರು ಸಿನಿಮಾಗಳನ್ನು ನೋಡಿದೆ, ಸುಮಾರು ಕಾದಂಬರಿಗಳನ್ನ ಓದಿದೆ. ಸಿನಿಮಾಗಳು ಇರ್ಲಿಲ್ಲ ನನ್ನ ಹತ್ರ ಅವಾಗ. ಆದ್ರೆ ಆ ಒಂದು ಸಮಯದಲ್ಲಿ ನಾನು ಆ ಒಂದು ಸಮಯನ ಈ ರೀತಿ ಬಳಸ್ಕೊಂಡೆ. ನನಗೆ ಗೊತ್ತಿಲ್ಲ ಅದು ಮುಂದೆ ಯಾವ ರೀತಿಯಲ್ಲಿ ಅದು ಉಪಯೋಗಕ್ಕೆ ಬರಬಹುದು ಅಂತ ಗೊತ್ತಿರ್ಲಿಲ್ಲ. ಆದ್ರೆ ನಾನು ಅದನ್ನ ಆ ರೀತಿಯಲ್ಲಿ ಬಳಸ್ಕೊಂಡೆ. ಒಬ್ರು ಸಿನಿಮಾದವ್ರು ಮಧ್ಯ ಬಂದ್ರು, ಅದರಲ್ಲಿ ಸರ್ ಒಬ್ಬ ನಿರ್ದೇಶಕನ ಪಾತ್ರ ಇದೆ, ಫ್ರಸ್ಟ್ರೇಟೆಡ್ ಇದ್ದಾನೆ ಸರ್ ಅವನು, ಅದಕ್ಕೆ ಅವನು ಸಿಕ್ಕಾಪಟ್ಟೆ ಕುಡಿತಾ ಇರ್ತಾನೆ ಅನ್ನೋ ತರದ ಒಂದು ಕತೆ. ದಯವಿಟ್ಟು ಕ್ಷಮಿಸಿ ಸರ್ ಅಂತ. ನೀವು ಬಂದಿದ್ದೀರಿ, ನನ್ನ ಹತ್ರ ಬಂದಿದ್ದೀರಿ, ಕೇಳ್ಕೊಂಡ್ ಬಂದಿದ್ದೀರಿ, ತುಂಬಾ ಸಂತೋಷ. ಆದ್ರೆ ಈ ತರದ ಒಂದು ಪಾತ್ರ ನಾನು ಮಾಡಲ್ಲ ಅಂತ. ಯಾಕೆ ಮಾಡಲ್ಲ? ಕೆಲಸ ಇಲ್ಲದೆ ಇದ್ದಾಗ ಫ್ರಸ್ಟ್ರೇಟ್ ಆಗಿ ಕುಡ್ತಾ ಏನಿದೆ ಇದು ನನಗೆ ಅರ್ಥವೇ ಆಗಲ್ಲ. ಸಕಾರಾತ್ಮಕವಾಗಿ ನೀವು ಯಾವ ರೀತಿಯಲ್ಲಿ ಬಳಸ್ತೀರಿ ನಿಮ್ಮ ಸಂಘರ್ಷಗಳನ್ನ, ಅದು ತುಂಬಾ ಮುಖ್ಯ. ಕುಡ್ಕೊಂಡು ಬಿದ್ಕೊಂಡು ಏನೋ ಒಂದು ವ್ಯಸನಗಳನ್ನ ಮಾಡಿಕೊಂಡು ನಿಮ್ಮ ಸಮಯ ವ್ಯರ್ಥ ಮಾಡೋದ್ರಲ್ಲಿ ಅಥವಾ ದುಡ್ಡು ಖರ್ಚು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಆ ಸಮಯನ ಯಾವ ರೀತಿಯಲ್ಲಿ ಬಳಸ್ತೀರಿ ಅನ್ನೋದು ತುಂಬಾ ಮುಖ್ಯ. ಹಾಗಾಗಿ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿದ್ರು. ಇವತ್ತು ನನಗೆ ಅದು ಏನೆಲ್ಲ ಓದ್ದೆ, ಏನೆಲ್ಲ ನೋಡಿದೆ, ಅದು ತುಂಬಾ ಉಪಯೋಗ ಬರ್ತಾ ಇದೆ. ಅದಾದ್ಮೇಲೆ ನಾನು ಒಂದಿಷ್ಟು ಕಿರುಚಿತ್ರಗಳನ್ನ ಬರೆದು ನಿರ್ದೇಶನ ಮಾಡಿದೆ. ಅದಾದ್ಮೇಲೆ ಸಾಕ್ಷ್ಯಚಿತ್ರ ಮಾಡಿದೆ ನಾನು. ಭಾರತೀಯಮ್ಮ ಅವ್ರ ಮೇಲೆ ಒಂದು ಸಾಕ್ಷ್ಯಚಿತ್ರ ಮಾಡಿದೆ. ಆ ಕಿರುಚಿತ್ರಗಳಿಗೆ ಮತ್ತೆ ಭಾರತೀಯಮ್ಮ ಅವರ ಸಾಕ್ಷ್ಯಚಿತ್ರಕ್ಕೆ ನನಗೆ ಒಟ್ಟು 20 ದಾಖಲೆಗಳು ಸೃಷ್ಟಿಯಾದವು ನನ್ನ ಹೆಸರಲ್ಲಿ. ರಾಷ್ಟ್ರೀಯ ಪ್ರಶಸ್ತಿ ಬಂತು ನನಗೆ ಸಾಕ್ಷ್ಯಚಿತ್ರಕ್ಕೆ.
ಅದು ಕೂಡ ಬರ್ದು ನಿರ್ದೇಶನ ಮಾಡಿದ್ರು, ಎಲ್ಲ ಕೂಡ ಬರ್ದು ನಿರ್ದೇಶನ ಮಾಡಿದ್ರು. ಹಾಗಾಗಿ ಬರೆಯೋದೇನಿದೆ ಅದು ಹಂತ ಹಂತವಾಗಿ ಬರೀತಾ ಇದ್ದಾರೆ. ನಂತರ ಒಂದಿಷ್ಟು ಲೇಖನಗಳು ಬರೆದು ಆ ಕೆಲವು ಪತ್ರಿಕೆಗಳಲ್ಲಿ ಪ್ರಕಟಗೊಂಡು, ಅದರಲ್ಲಿ ಮೊಟ್ಟ ಮೊದಲನೇದಾಗಿ ನಾನು SR Ramakrishna sir ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. Deccan Herald Metro Life editor ಅವರು, ಸಂಪಾದಕರು, ಅವರು ನನಗೆ ತುಂಬಾ ಬೆನ್ತಟ್ಟಿದ್ರು. Jogi Sir ಅವರು ನನಗೆ ಇತ್ತೀಚೆಗೆ ಒಂದು ಬಹುಶಃ 2 ತಿಂಗಳಾಗಿರಬಹುದೇನೋ, ನನ್ನ ಒಂದು ಲೇಖನ ಬಂತು ಕನ್ನಡ ಪ್ರಭಾದ, ಹಾಗಾಗಿ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ವಿಜಯ ಕರ್ನಾಟಕ, ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ, ಹೀಗೆ ಬೇರೆ ಬೇರೆ ಪತ್ರಿಕೆಗಳಲ್ಲಿ ನನ್ನ ಒಂದಿಷ್ಟು ಲೇಖನಗಳು ಪ್ರಕಟಗೊಂಡವು. ಈ ಕಳೆದ 3 ವರ್ಷಗಳಿಂದ ನಾನು ಕಾದಂಬರಿ ಬರೀತಾ ಇದ್ದೇನೆ. ನಮ್ಮ ತಾಯಿ ಹೇಳಿದ್ರು ನನಗೆ, ನನ್ನ ಮೊದಲ ಗುರು ನಮ್ಮ ತಂದೆ ತಾಯಿ ಅವರು, ನಾನೇನೇ ಬರೆದ್ರು ಕೂಡ ಮೊದಲ ಓದುಗರು ಅವರೇ, ಜೊತೆಗೆ ವಿಮರ್ಶಕರು ಅವರೇ. ನಮ್ಮ ತಾಯಿ ನನಗೆ ಹೇಳಿದ್ರು, ನೀನು ಕಾದಂಬರಿ ಒಂದ್ ಕಡೆ ಬರಿತಾ ಇರು, ಯಾಕಂದ್ರೆ ನಾನು 3 ವರ್ಷದಿಂದ ಬರಿತಾನೆ ಇದ್ದೀನಿ. ಅದು ಸಿಕ್ಕಾಪಟ್ಟೆ ಕಾದಂಬರಿ ಬರೆಯೋರಿಗೆಲ್ಲ ಗೊತ್ತಿದೆ, ಅದು ತುಂಬಾ ಸಮಯ ತಗೊಳುತ್ತೆ. ಅದು ಒಂದ್ ಕಡೆ ಬರಿತಾ ಇರು, ಆದ್ರೆ ನೀನು ಬರೆದಿರ್ತಕ್ಕಂಥ ಲೇಖನಗಳೇನಿದಾವೆ ಅದರ ಒಂದು ಸಂಪುಟ, ಒಂದು ಸಂಕಲನ ಬಿಡುಗಡೆ ಮಾಡು. ಅವರ ಒಂದು ಹಠದಿಂದ ಈ ಒಂದು ಸಂಕಲನ ಬಿಡುಗಡೆ ಆಯಿತು. ಆ ಎಲ್ಲಾ ಲೇಖನಗಳು ಏನ್ ಪ್ರಕಟಗೊಂಡಿದ್ವು, ಜೊತೆಗೆ ಒಂದಿಷ್ಟು ಲೇಖನಗಳನ್ನು ನಾನು ಬರೆದು ಇಟ್ಕೊಂಡಿದ್ದೆ. ಅದು ಪ್ರಕಟ ಅಂದ್ರೆ ನಾನು ಯಾರಿಗೂ ಕಳಿಸಿರ್ಲಿಲ್ಲ. ಆ ಲೇಖನಗಳು ಎಲ್ಲ ಸೇರಿಸಿ ಒಟ್ಟು 40 ನನ್ನ ಪ್ರಬಂಧಗಳ ಒಂದು ಸಂಪುಟ ಇದೆ.
ಬಹಳ ವರ್ಷಗಳಾದ ಮೇಲೆ ನಿಮ್ಮನ್ನೆಲ್ಲ ಈ ರೀತಿ ನೋಡೋದು ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಯಜಮಾನರಿಗೆ ಮಾಧ್ಯಮದವರು, ಬರಹಗಾರರು ಅಂದ್ರೆ ಬಹಳ ಗೌರವ, ಪ್ರೀತಿ. ಒಂದ್ಸಲ ಮನೆಗೆ ಮಾಧ್ಯಮದಲ್ಲಿ ಕರೆದಿದ್ವಿ, ಕರೆದು ಊಟ ಹಾಕಿ ಅವ್ರ ಹತ್ರ ಮಾತಾಡಿ ಅವಾಗ ಕೇಳಿದ್ರು, ಏನ್ ಸರ್ ವಿಶೇಷ? ಏನೂ ಇಲ್ಲ, ನಿಮ್ಮನ್ನೆಲ್ಲ ಕರೆದು ಊಟ ಹಾಕ್ಬೇಕು ಅಂತ ನನಗೆ ಅನ್ನಿಸ್ತು, ಅದಕ್ಕೋಸ್ಕರ ಕರೆದೆ ಅಂದೆ. ಸೊ ಅಷ್ಟು ಪ್ರೀತಿ ವಿಶ್ವಾಸ ಅವರಿಗೆ. ಈಗ ಅನಿರುದ್ಧರವ್ರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಅವ್ರ ವಂಶನೇ ಸರಸ್ವತಿ ಪುತ್ರರು ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರ ತಾಯಿ ಬರಹಗಾರರು, ಅವರು ಚೆನ್ನಾಗಿ ಬರೀತಾರೆ, ಅವ್ರ ತಂದೆ ಚೆನ್ನಾಗಿ ಬರೀತಾರೆ. ಅದ್ರ ಜೊತೆಲಿ ನಟನೆನೂ ಗೊತ್ತಿರೋದು, ಒಂದು ಕಲಾ ಒಂದು ವಂಶದಲ್ಲಿ ಹುಟ್ಟಿದ್ದಾರೆ ಅನ್ನೋದ್ರೆ ತಪ್ಪಾಗಲಾರದು. ಅಂಡ್ ಅನಿ ಏನೇ ಮಾಡಿದ್ರು ಶ್ರದ್ಧೆ, ಆ ನಿಷ್ಠೆ ಅದು ತುಂಬಾ ಜಾಸ್ತಿ. ಕೆಲವು ಸಲ ನಮ್ಮ ಯಜಮಾನ್ರು ಹೇಳೋರು, ಅನಿ ತುಂಬಾ ಪ್ರಿಯ ಇದನ್ನ ತೋರಿಸ್ಬೇಡಿ ನೀವು, ನಿಮ್ಮನ್ನ ಕೆಳಗಡೆ ತೋರಿಸ್ಬಿಡ್ತಾರೆ, ನಿಮ್ ಪಾಡಿಗೆ ನೀವು ಇದ್ಬಿಡಿ ಅಂತ ಎಷ್ಟೋ ಹೇಳೋರು. ಅಂದ್ ಅವರಿದ್ದಾಗ ಏನಾದ್ರೂ ಇವರು ಬರೀತಾರೆ ಅಂತ ಹೇಳಿದ್ರೆ ಎಷ್ಟು ಐಡಿಯಾಸ್ ಕೊಟ್ಟಿರೋರು, ಎಷ್ಟು ಸಂತೋಷ ಪಟ್ಟಿರೋರು. ಈಗಲೂ ಇಲ್ಲೆಲ್ಲೋ ಇದ್ಬಿಟ್ಟು ಸಂತೋಷ ಪಡ್ತಿದ್ದಾರೆ ಅಂತ ನನ್ಗೆ ಅನ್ಸುತ್ತೆ. ಸೊ ಏನೇನೋ ಹೇಳಬೇಕು ಅನ್ಸುತ್ತೆ, ಬಟ್ ಕೆಲವು ಸಲ ಮಾತುಗಳು ಬರಲ್ಲ. ಸುಮ್ಮನೆ ಕೂತಿದ್ದಾಗ ಏನೋ ಮಾತಾಡ್ಬೇಕಾದ್ರೆ ಒಂದೊಂದಾಗಿ ಒಂದೊಂದಾಗಿ ವಿಷಯಗಳು ಬರುತ್ತೆ. ಈ ಒಂದು ಸ್ಟೇಜ್ ಅಂತ ಕೊಟ್ಟು ಮಾತಾಡು ಅಂತ ಹೇಳಿದಾಗ ಏನು ಹೊಳೆಯಲ್ಲ. ಹಾಗಾಗಿ ಈ ಒಂದು ಮೊದಲನೇ ಪುಸ್ತಕ ಬಿಡುಗಡೆ ಆಗಿದೆ, ಎಲ್ಲರೂ ಓದಿ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ನಮ್ಮ ಯೋಗಿಯವರು ಹೇಳ್ದಂಗೆ ನಾನು 2-3 ಕಥೆಗಳನ್ನ ಓದಿದೆ, ಇನ್ನೂ ಪೂರ್ಣವಾಗಿ ಓದಲಿಲ್ಲ. ಸೊ ಮುಂದೇನು ಒಂದು ಮಾಡಬೇಕು ಅಂದ್ರೆ ಎಷ್ಟೋ ಜನಗಳಿಗೆ ಇನ್ಸ್ಪಿರೇಷನ್ ಬೇಕಾಗತ್ತೆ. ಸೊ ಅಂಥದ್ರಲ್ಲಿ ನಮ್ಮ ಪುಟ್ಟಣ್ಣವ್ರದ್ದು ಜ್ಞಾಪಕ ಬರುತ್ತೆ. ಅವರು ಬರಹಗಾರರು ಹೌದು, ಒಂದು ಡೈಲಾಗ್ ಕರೆಕ್ಟಾಗಿ ಬರಲಿಲ್ಲ ಅಂತ ಹೇಳಿದ್ರೆ ಆವತ್ತಿನ ದಿನ ಶೂಟಿಂಗ್ ಮಾಡ್ತಾ ಇರ್ಲಿಲ್ಲ ಅವರು. ಅದು ಬರೋವರೆಗೂ ಒಂದು ವರ್ಡು ನಾನು ನೋಡಿದ ಅವ್ರನ್ನ ಒಂದೇ ಪಿಕ್ಚರಲ್ಲಿ ಋಣಮುಕ್ತಳಲ್ಲಿ ಆ ಒಂದು ವರ್ಡ್ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು ಅವತ್ತು ಪ್ಯಾಕಪ್ಪೇ ಮಾಡ್ಬಿಟ್ರು, ಏನ್ ಮಾಡಿದ್ರು ಬರ್ಲಿಲ್ಲ. ಸೊ ನೆಕ್ಸ್ಟ್ ಡೇ ಆ ತರ ಒಂದು ಒಂದು ಹವ್ಯಾಸ ಅವ್ರಿಗೆ, ಆ ಒಂದು ಇಂಟ್ರೆಸ್ಟ್ ಇರೋರಿಗೆ ನಾನು ಒಳ್ಳೆ ನಟನೆ ಸಹ ಮಾಡಿಕೊಡೋರು, ಅವ್ರು ತೋರ್ಸೋರು, ಮಾಡಿ ತೋರ್ಸೋರು ನಮ್ಗೆ. ನಾನು ಅದ್ರಲ್ಲಿ ಮಾಡಿದ್ದೀನಿ ಅಂತ ಹೇಳಿದ್ರೆ ನನಗೆ ಇನ್ಸ್ಪಿರೇಷನ್ನೇ ಪುಟ್ಟಣ್ಣವರು. ಯಾಕಂದ್ರೆ ರಾಮಕೃಷ್ಣ ಅವರು ಅವ್ರು ಮಾಡಿ ತೋರಿಸಿದಾಗ ಆ ಒಂದು ಎಕ್ಸ್ಪ್ರೆಷನ್ ಇಟ್ಕೊಂಡು ನಾನು ಜ್ಞಾಪಕ ಇಟ್ಕೊಂಡು ರಿಯಾಕ್ಟ್ ಮಾಡಿದ್ದೇನೆ ವಿನಃ ರಾಮಕೃಷ್ಣ ಅವರು ಅದರಲ್ಲಿ ಅರ್ಧನೂ ಮಾಡಿರ್ಲಿಲ್ಲ ಹಾಗೆ ನೋಡಿದ್ರೆ. ಸೊ ಅಂಥವರ ಜೊತೆನಲ್ಲಿ ಅಂಥ ಸಾಹಿತಿಗಳು ಇದು ಎಲ್ರನ್ನೂ ನೋಡ್ಬೇಕಾದ್ರೆ ಬಹಳ ಸಂತೋಷ ಆಗತ್ತೆ.
ಸೊ ಹಾಗಾಗಿ ಈ ಒಂದು ಸಹಕಾರ ನಮ್ಮ ಅನಿ ಮೇಲೆ ಇರಲಿ, ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೇಳಿಕೊಂಡು ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.